ಒಂದು ಕಡೆ ನವದೆಹಲಿಯಲ್ಲಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನನ್ನ ತೆರಿಗೆ ನನ್ನ ಹಕ್ಕು, ಒಂದು ಕಡೆ ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರು BJPಯವರ ಹೋರಾಟ ಕಾಂಗ್ರೆಸ್ನ ವಿರುದ್ಧ, ಇಲ್ಲಿ ಕಾಂಗ್ರೆಸ್ನವರ ಹೋರಾಟ BJPಯವರ ವಿರುದ್ಧ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಡ್ರಾಮಾ, ಬಿ ಜೆ ಪಿಯವರು ಡ್ರಾಮಾ ಕಂಪ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. B J P drama company ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಿಂದ ಸಂಪೂರ್ಣವಾಗಿ ಆಯ್ಕೆಯಾದಂಥ ಎಂ ಪಿಗಳು ಇವತ್ತು ರಾಜ್ಯದಲ್ಲಿ ಏನು ರಾಜ್ಯಕ್ಕೆ ಬೇಕಾದಂಥ ಅನು ಅನುದಾನ ತರುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಇವತ್ತು I T ಕ್ಷೇತ್ರವನ್ನು ಮದ್ರಾಸಿಗೆ ಬಿಟ್ಟುಕೊಟ್ರು ಸಂಪೂರ್ಣವಾಗಿ. ಇವತ್ತು ಐದು ಜನ ಮದ್ರಾಸ್ನಲ್ಲಿ ಇರುವಂಥ ಬಿ ಜೆ ಪಿ ಶಾಸಕ ಎಂ ಪಿಗಳು ಮಾತಾಡಲಿಲ್ಲ, ಒತ್ತಾಯ ಮಾಡಲಿಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಆಯ್ಕೆಯಾದಂಥ ಇಪ್ಪತ್ತೈದು ಮಂದಿ ಎಂ ಪಿಗಳು, ಬಿ ಜೆ ಪಿ ಎಂ ಪಿಗಳು ಆ ಒಂದು ಯೋಜನೆಗಳನ್ನು ತರುವಲ್ಲಿ ಸಂಪೂರ್ಣವಾಗಿ ವಿಫಲರಾದರು. ಆದರೆ ಇವತ್ತು ಒಂದು ಬಿ ಜೆ ಪಿಯ ಡ್ರಾಮಾ ಕಂಪನಿ ಇವತ್ತು ಏನು ಕರ್ನಾಟಕ ರಾಜ್ಯದ ಜನರ ಪರವಾಗಿ ಮಾತನಾಡದೆ ಇವತ್ತು ರಾಜ್ಯದಲ್ಲಿರುವಂಥ ಏನು ಸರ್ಕಾರದ ವಿರುದ್ಧ ಇವತ್ತು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಜನ ಬಹಳ ಅಪಹಾಸ್ಯಕ್ಕೀಡಾಗಿ ಅವರು ಬಿ ಜೆ ಪಿಯವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವತ್ತು ನಾವು ಕರ್ನಾಟಕ ರಾಜ್ಯದ ಜನತೆ ಒಂದೇ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಬಿ ಜೆ ಪಿಯವರು ಇವತ್ತು ಏನು ಅವರು ನಮ್ಮ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಫ್ರೀಡಂ ಪಾರ್ಕ್ನಲ್ಲಿ. ಅವರು ಅವರಿಗೆ ಕಿಚ್ಚತ್ತಾದರೂ ಜನತೆ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ, ದಲಿತರ ಪರವಾಗಿ ಏನಾದರೂ ಒಂದು ಅವರಿಗೆ ಅನುದಾನ ಕೊಡಬೇಕಾಗಿತ್ತು, ಅವ್ರನ್ನ ರಕ್ಷಣೆ ಮಾಡಬೇಕಾದಂಥ ಸಮಯದಲ್ಲಿ ಬರದ ವಿಷಯವಾಗಿ ಮಾತಾಡಬೇಕಾಗಿತ್ತು ಅಂತ ಹೇಳಿದ್ರೆ ಇವತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಇವತ್ತು ಆ ಅನುದಾನವನ್ನು ತಂದು ಏನು ಕೇಂದ್ರ ಸರ್ಕಾರ ಕೊಡಬೇಕಾದಂಥ ಒಂದು ಭರವಸೆಯನ್ನ ಇವತ್ತು ಈಡೇರಿಸಲು ವಿಫಲ ಆಗಿದೆ.
ಸರ್ ಈಗ
ಅದರ ವಿರುದ್ಧ ಇವತ್ತು ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಅಪಹಾಸ್ಯ ಅಂತೇಳಿ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ.
ಸರ್ ಈಗ ಪ್ರಮುಖವಾಗಿ ಈಗ BJPಯವರ ಪ್ರತಿಭಟನೆಯಲ್ಲಿ ಇರುವಂತ ವೆರಿ ಕಂಟೆಂಟ್ ಹದಿನಾರು ಪುಟಗಳ ಒಂದು ಬುಕ್ಲೆಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಯು ಪಿ ಎ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರ ಹದಿನಾಲ್ಕರ ಮೇವರೆಗಿದ್ದಂಥ ನಿಮ್ಮ ಸರ್ಕಾರ ಮತ್ತು ಅದಾದ ಬಳಿಕ ಮೋದಿಯವರ ಸರ್ಕಾರ ಏನು ಬಂತು, ಯಾರ ಯಾವ ಸರ್ಕಾರದ ಅವಧಿಯಲ್ಲಿ ಎಷ್ಟೆಷ್ಟು ಅನುದಾನ ಬಿಡುಗಡೆ ಆಗಿದೆ ಅಂತ ಹೇಳಿ ಒಂದು ಗ್ರಾಫ್ ಎಲ್ಲ ಹಾಕಿದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಾನು ಆ ಗ್ರಾಫ್ ಬಗ್ಗೆ ಸಂಪೂರ್ಣವಾಗಿ ನಾನು ಹೇಳಕ್ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಏನು ಕೇಂದ್ರದ nirmala sitharaman ಅವರು ಒಂದು ಆ ವಿಷಯದೊಳಗೆ ಅವ್ರ ಅವ್ರದ್ದೇ ಆದಂಥ ಕುಟುಂಬದ ಯಜಮಾನರು, ಅವರ ಗಂಡನೇ ಹೇಳ್ತಾನೆ ಏನಂತ ಹೇಳಿದ್ರೆ, ನೀವು ಇವತ್ತು ದೇಶಕ್ಕೆ ಕೊಡಬಾದ ಕೊಡಬೇಕಾದಂಥ ಅನುದಾನವನ್ನು ನೀನು ಪ್ರಪ್ರಥಮವಾಗಿ ಅದನ್ನು ಅಧ್ಯಯನ ಮಾಡಬೇಕಾಗಿತ್ತು. ಆದರೆ ಅಧ್ಯಯನ ಮಾಡಲಿಲ್ಲ. ಸರ್ಕಾರದ ಏನು ನೀವು ಪಾಲ್ದಾರಿಕೆಯಲ್ಲಿ ಯಾವ್ಯಾವ ರಾಜ್ಯಕ್ಕೆ ಕೊಡಬೇಕಾದಂಥ ವಿಷಯದೊಳಗೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ ಅಂದ್ರೆ ಪ್ರಭಾಕರ್ ಪರಿಕರ್ ಅವರು ಹೇಳ್ತಾ ಇದ್ದಾರೆ. ನೀನು ನಿನಗೆ ಮಾಹಿತಿ ಬೇಕಾಗಿತ್ತು ಅಂತ ಹೇಳಿದ್ರೆ ರಾಜ್ಯ ರಾಷ್ಟ್ರದ ಒಬ್ಬ ಮಾಜಿ ಪ್ರಧಾನಿಗಳಾದಂಥ ಆರ್ಥಿಕ ತಜ್ಞರಾದಂಥ ಮನಮೋಹನ್ ಸಿಂಗ್ ಹತ್ರ ಹೋಗಿ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಅದ್ರ ಬಗ್ಗೆ ಬಿಡಬೇಕು ಬಿಡುಗಡೆಗೊಳಿಸ್ಬೇಕಂತೇಳಿ ಈ ಆರ್ಥಿಕ ತಜ್ಞರಾದಂಥ ಪ್ರಭಾಕರ್ ಪರಿಕರ್ ಅವರು ಹೇಳ್ತಾ ಇದ್ದಾರೆ. ಆದರೆ ಇವತ್ತು ದುರ್ದೈವ, ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಇವತ್ತು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಅಪಹಾಸ್ಯ ಅಂತೇಳಿ ಇವತ್ತು ನಾವು ಸ್ಪಷ್ಟವಾಗಿ ಕಾಣ್ತಾ ಇದ್ದೆ ಜನಕ್ಕೆ.